ತುಂಬ ಖುಷಿಯಿಂದ ಇವತ್ತು ಒಂದು ಸ್ವೀಟ್ ರೆಸಿಪಿ ತೊಗೊಂಡು ಬಂದಿದ್ದೀನಿ. ಏನಕ್ಕೆ ಸ್ವೀಟು? ಇವಾಗ ನಾವು 2000 ಜನ ಇರೋ ಒಂದು ಫ್ಯಾಮಿಲಿ ಆಗಿದ್ದೀವಿ, ಹಾಗಾಗಿ ಒಂದು ಒಳ್ಳೆ ಸ್ವೀಟ್ ತೋರಿಸೋಣ ಅಂತ. ನಮಸ್ತೆ, welcome to ShimogaKitchen. ಇವತ್ತು ಮಾವಿನ ಹಣ್ಣು ಉಪಯೋಗಿಸ್ಕೊಂಡು ಬಾಸುಂದಿ ಮಾಡೋದು ತೋರಿಸ್ತಾ ಇದ್ದೀನಿ. ತುಂಬಾ ರುಚಿಯಾಗಿ ಬರುತ್ತೆ, ತುಂಬ ಖುಷಿಯಿಂದ ಎಲ್ಲರೂ ತಿಂತಾರೆ. ಒಂದು ಸ್ಪೂನ್ ತಿಂದರೆ ಖಂಡಿತವಾಗ್ಲೂ ಅದನ್ನು ನಿಲ್ಸೋಕ್ಕಾಗಲ್ಲ, ಮತ್ತೆ ಮತ್ತೆ ತಿಂತಿರ್ತೀವಿ. ಹೇಗೆ ಮಾಡೋದು ಅಂದರೆ, ಮೊದಲಿಗೆ ಒಂದು 2.5 ಲೀಟ್ರ್ ಆಗೋಷ್ಟು ಹಾಲನ್ನು ಒಂದು ದಪ್ಪ ತಳದ ಪಾತ್ರೆ ಒಳಗೆ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಆದರೆ ನೆನಪಲ್ಲಿರಲಿ, ಪೂರ್ತಿ ಪ್ರೋಸೆಸ್ ಮುಗಿಯೋ ತನಕನೂ ಒಲೆ ಮೀಡಿಯಮ್ ಫ್ಲೇಮಲ್ಲೇ ಇರಲಿ, ಹೈ ಮಾಡ್ಕೊಳ್ಳೋಕೆ ಹೋಗ್ಬಿಡಿ, ತಳ ಹಿಡಿದ್ಬಿಡುತ್ತೆ. ಹಾಗೆ ಪದೇ ಪದೇ ಅದನ್ನು ಕೈಯಾಡಿಸ್ತಾ ಇರಬೇಕು. ಕೈಯಾಡಿಸ್ದೇ ಇದ್ದರೆ ಕೆನೆ ಕಟ್ಬಿಡುತ್ತೆ, ಅದು ರಬಡಿ ಥರ ಆಗಿಬಿಡುತ್ತೆ. ನಮ್ಗೆ ರಬಡಿ ಬೇಡ, ಹಾಗಾಗಿ ಅದನ್ನು ಪದೇ ಪದೇ ಕೈಯಾಡಿಸ್ತಾ ಇರಬೇಕು ಆಗಾಗ ಎರಡೆರಡು ನಿಮಿಷಕ್ಕೂ ಒಂದೊಂದು ಸರಿ. ನಾನು 2.5 ಲೀಟ್ರ್ ಹಾಲಿಗೆ 2 ಕಪ್ ಆಗೋಷ್ಟು ಸಕ್ಕರೆನೂ ಹಾಕ್ಕೊಂಡಿದ್ದೀನಿ. ಇಲ್ಲಿ ಹಾಕ್ಬಿಟ್ಟು ಕಾಯಕ್ಕಿಟ್ಟಿದ್ದೀನಿ. ಇದು ಹೀಗೆ ಕಾಯ್ತಾ ಇರಲಿ, ಅಷ್ಟರೊಳಗೊಂದು ಹಾಡು ಕೇಳ್ಕೊಂಡು ಬನ್ನಿ. ನೀರ ಬಿಟ್ಟು ನೆಲದ ಮೇಲೆ ದೋಣಿ ಸಾಗದು, ನೆಲವ ಬಿಟ್ಟು ನೀರ ಮೇಲೆ ಬಂಡಿ ಹೋಗದು, ನಿನ್ನ ಬಿಟ್ಟು ನನ್ನ, ನನ್ನ ಬಿಟ್ಟು ನಿನ್ನ ಜೀವನ ಸಾಗದು, ಜೀವನ ಸಾಗದು. ನೀರ ಬಿಟ್ಟು ನೆಲದ ಮೇಲೆ ದೋಣಿ ಸಾಗದು, ಸೂರ್ಯ ಬರದೆ ಕಮಲವೆಂದು ಅರಳದು, ಚಂದ್ರನಿರದೆ ತಾರೆಯೆಂದು ನಲಿಯದು. ಸೂರ್ಯ ಬರದೆ ಕಮಲವೆಂದು ಅರಳದು, ಚಂದ್ರನಿರದೆ ತಾರೆಯೆಂದು ನಲಿಯದು. ಒಲವು ಮೂಡದಿರಲು ಮನವು ಅರಳದು, ಮನವು ಅರಳದಿರಲು ಗೆಲುವು ಕಾಣದು, ಮನವು ಅರಳದಿರಲು ಗೆಲುವು ಕಾಣದು. ನೀರ ಬಿಟ್ಟು ನೆಲದ ಮೇಲೆ ದೋಣಿ ಸಾಗದು, ನೆಲವ ಬಿಟ್ಟು ನೀರ ಮೇಲೆ ಬಂಡಿ ಹೋಗದು. ನಿನ್ನ ಬಿಟ್ಟು ನನ್ನ, ನನ್ನ ಬಿಟ್ಟು ನಿನ್ನ ಜೀವನ ಸಾಗದು, ಜೀವನ ಸಾಗದು. ಆಹಾ ಹಾ. ಹಾಡು ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಿಮ್ಮದು ಯಾವ್ದಾದ್ರು ಫೇವ್ರೇಟ್ ಹಾಡಿದರೆ ಅದನ್ನು ಕಳಿಸಿ, ಅದನ್ನು ಹಾಡೋಕ್ಕೆ ಟ್ರೈ ಮಾಡಿ ನೋಡ್ತೀನಿ. ಈಗ ಹಾಕಿದ ಸಕ್ಕರೆ ಕರಗಿದೆ, ಅದಕ್ಕೆ ಒಂದು ಚಿಟಿಕೆ ಏಲಕ್ಕಿ ಹಾಗೆ ಒಂದು ಚಿಟಿಕೆ ಆಗುವಷ್ಟು ಕೇಸರಿನೂ ಹಾಕ್ಕೊಂಡಿದ್ದೀನಿ. ಹೀಗೆ ಹಾಕಿ ಕೈಯಾಡಿಸ್ತಾ ಕೈಯಾಡಿಸ್ತಾ ಇರಬೇಕು, ಯಾವುದೇ ಕಾರಣಕ್ಕೂ ಅದನ್ನು ಕೆನೆ ಕಟ್ಟಕ್ಕೆ ಬಿಡಬೇಡಿ.
ಮಾವಿನ ಹಣ್ಣಲ್ಲಿ ಏನೇನೋ ವೆರೈಟಿಗಳು ಮಾಡ್ತೀವಲ್ವಾ, ನೀವೇನು ಮಾಡ್ತೀರಾ ಸ್ಪೆಷಲಾಗಿ ಅಂತ ಅದನ್ನು ಕಮೆಂಟ್ ಮಾಡಿ ತಿಳಿಸಿ. ನನಗೇನಾದರೂ ಗೊತ್ತಿದೆಯಾ ಇಲ್ವಾ ಅಂತ ನಾನು ನೋಡ್ತೀನಿ. ಇದ್ರ ಜೊತೆಗೆ ನಾನಿವಾಗ ಅರ್ಧ ಕಪ್ ಆಗೋಷ್ಟು ಮಿಲ್ಕ್ ಮೇಡ್ ಅಥವಾ ಕಂಡೆನ್ಸ್ಡ್ ಮಿಲ್ಕ್ ಅಂತಾರಲ್ಲ, ಅದನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ನೀವು ಇದಿಲ್ಲ ಅಂತಂದರೆ ಹಾಲಿನ ಪುಡಿ ಬರುತ್ತಲ್ಲ, ಅದನ್ನು ಕೂಡ ಚೂರು ಹಾಲಲ್ಲಿ ಕದಡಿ ಅದನ್ನು ಕೂಡ ಆ್ಯಡ್ ಮಾಡ್ಕೊಬೋದು. ಹಾಗೆ ಮೇಯ್ನ್ ಇಂಪಾರ್ಟೆಂಟ್ ಹೇಳೋದು ಮರ್ತು ಹೋದೆ, ನಾನಿಲ್ಲಿ ಫುಲ್ ಫ್ಯಾಟ್ ಇರೋ ಮಿಲ್ಕ್ ತೊಗೊಂಡಿದ್ದೀನಿ. ದಪ್ಪ ಹಾಲು ತೊಗೊಳ್ಳಿ, ದಪ್ಪ ಹಾಲು ತೊಗೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ಇದಕ್ಕೀಗ ಕಂಡೆನ್ಸ್ ಮಿಲ್ಕ್ನು ಆ್ಯಡ್ ಮಾಡಿ ಮಗಚ್ತಾ ಇದ್ದೀನಿ. ಇದು ಮಗ್ಚಿ ಸಣ್ಣ ಉರಿಲಿ ಅದು ಮುಕ್ಕಾಲು ಅಂಶ ಆಗಬೇಕು. ನಾವು ತೊಗೊಂಡಿರೋ ಹಾಲಲ್ಲಿ ಕಾಲು ಭಾಗ ರೆಡ್ಯೂಸ್ ಆಗಿ ಮುಕ್ಕಾಲು ಅಂಶ ಆಗಬೇಕು. ಈಗ ನೋಡಿ, ಕಾಲು ಭಾಗ ಅದು ರೆಡ್ಯೂಸ್ ಆಗಿದೆ. ಕೇಸರಿ ಎಲ್ಲ ಹಾಕಿರೋದಕ್ಕೆ ಕಲರ್ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ. ಈಗ ಅದಕ್ಕೆ ನಾನು ಡ್ರೈ ಫ್ರೂಟ್ಸ್ನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಡ್ರೈ ಫ್ರೂಟ್ಸ್ ಅಂದರೆ ನಟ್ಸ್ ಥರ ಇರಲಿ, ಬಾದಾಮಿ, ಗೋಡಂಬಿ, ಪಿಸ್ತಾ ಆ ಥರದ್ದು ಹಾಕ್ಕೊಳ್ಳಿ. ದ್ರಾಕ್ಷಿ ಎಲ್ಲ ಹಾಕಿದ್ರೆ ಅದು ಒಂಥರ ಆಗ್ಬಿಡೋ ಚಾನ್ಸಸ್ ಇರುತ್ತೆ. ಸೊ ಬೇಡ, ಬರೀ ಬಾದಾಮಿ, ಗೋಡಂಬಿ, ಪಿಸ್ತಾ ಆ ಥರದ್ದು ಹಾಕ್ಕೊಳ್ಳಿ. ನೋಡಿ, ಈಗ ಅದು ಆಲ್ಮೋಸ್ಟ್ ಅರ್ಧ ಭಾಗಕ್ಕೆ ಬಂದಿದೆ. ಅರ್ಧ ಭಾಗಕ್ಕೆ ಅದು ರೆಡ್ಯೂಸ್ ಆದ್ರ ಮೇಲೆ ಒಲೆನ ಆಫ್ ಮಾಡ್ಕೊಂಬಿಡ್ಬೇಕು. ಒಲೆ ಆಫ್ ಮಾಡಿಬಿಟ್ಟು ಆಮೇಲೆ ಅದು ತಣ್ಣಗಾಗಕ್ಕೆ ಬಿಡಬೇಕು. ತಣ್ಣಗಾದ್ರ ಮೇಲೆ ಸ್ವೀಟಾಗಿರೋ ಒಂದು ಮಾವಿನ ಹಣ್ಣು, ಹುಳಿ ಇರೋದು ತೊಗೊಬೇಡಿ, ಸ್ವೀಟಾಗಿರೋ ಒಂದು ಮಾವಿನ ಹಣ್ಣನ್ನು ಪ್ಯೂರಿ ಮಾಡಿಕೊಂಡು ಅದನ್ನು ನಾವೀಗ ರೆಡಿ ಮಾಡ್ಕೊಂಡಿರೋ ಬಾಸುಂದಿಗೆ ಅದನ್ನ ಮಿಕ್ಸ್ ಮಾಡ್ಕೊಬೇಕು. ಮಿಕ್ಸ್ ಮಾಡಿ ಸರ್ವ್ ಮಾಡಬೇಕಾದ್ರೆ ಒಂದು ಬೌಲಿಗೆ ಈ ಬಾಸುಂದಿ ಹಾಕಿ ಮೇಲಿಂದ ಮಾವಿನ ಹಣ್ಣನ್ನು ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡಿ ಕಟ್ ಮಾಡಿ ಸೇರಿಸಿ, ಮಧ್ಯೆ ಮಧ್ಯೆ ಅದು ಬಾಯಿಗೆ ಸಿಗುತ್ತೆ, ತುಂಬ ಚೆನ್ನಾಗಿ ಅನಿಸುತ್ತೆ ತಿನ್ನೋಕ್ಕೆ. ಸರ್ವ್ ಮಾಡ್ಬೋದು, ಹಾಗೆ ಬೇಕಾದರೂ ಸರ್ವ್ ಮಾಡ್ಬೋದು. ಫ್ರಿಜ್ಜಲ್ಲಿ ಇಟ್ಟು ಸರ್ವ್ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ, ಎಲ್ರಿಗೂ ತುಂಬ ಇಷ್ಟ ಆಗುತ್ತೆ. ಮಾವಿನ ಹಣ್ಣಿನ ಸೀಸನ್ನು, ಎಲ್ಲರ ಮನೇಲೂ ಮಾವಿನ ಹಣ್ಣು ಇದ್ದೇ ಇರುತ್ತೆ. ಖಂಡಿತವಾಗ್ಲೂ ಎಲ್ಲರೂ ಟ್ರೈ ಮಾಡಿ ನೋಡಿ, ಹೇಗೆ ಬಂತು ಅಂತ ತಿಳಿಸೋದನ್ನು ಮರಿಬೇಡಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೂ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಗೇನು ಅನ್ಸುತ್ತೋ ಅದನ್ನು ಕಮೆಂಟ್ ಮಾಡೋದು ಕೂಡ ಮರಿಬೇಡಿ. Thank you so much.
Subscribe ಮಾಡದೆ ಹೋಗ್ಬಿಡಿಪ್ಪ, ಆಗಾಗ ಬರ್ತಾ ಇರಿ ನಮ್ಮ ಮನೆಗೆ.